ಯಶವಂತಪುರ M E I ಸಂಸ್ಥೆಯಿಂದ ಕೇರಳ ರಾಜ್ಯದ ನೆರೆ ಸಂತ್ರಸ್ತರಿಗೆ ಅಗತ್ಯ ವಸ್ತುಗಳ ಸಾಮಗ್ರಿ ರವಾನೆ ಸಚಿವರುಗಳಿಂದ ಚಾಲನೆ. ಮಾನ್ಯ ಸಾರಿಗೆ ಸಚಿವರಾದ ಶ್ರೀಯುತ ರಾಮಲಿಂಗಾರೆಡ್ಡಿರವರ ಉಪಸ್ಥಿತಿಯಲ್ಲಿ ಕೊಡಗು ಹಾಗೂ ಕೇರಳ ನೆರೆ ಸಂತ್ರಸ್ತರಿಗೆ ಅಗತ್ಯ ಪರಿಹಾರ ಸಾಮಗ್ರಿಗಳನ್ನು ಎಂಇಐ ಸಂಸ್ಥೆಯಿಂದ ರವಾನಿಸುತ್ತಿರುವ ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಎಂಇಐ ಸಂಸ್ಥೆಯ ಅಧ್ಯಕ್ಷರಾದ ಎಸ್ ಮನೋಹರ್ ಹಾಗೂ ಮಾನವ ಸಂಪನ್ಮೂಲ ವಿಭಾಗದ ಅಧಿಕಾರಿ ಎಚ್ ಸಿ ಸಂತೋಷ್, ಇತರೆ ಅಧಿಕಾರಿ ವರ್ಗದವರು ಹೊರ ರಾಜ್ಯ ಕೇರಳ ರಾಜ್ಯದ ನೆರೆ ಸಂತ್ರಸ್ತರಿಗೆ ಚಾಲನೆ ನೀಡುವ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಈ ಸಂದರ್ಭದಲ್ಲಿ ಮಾತನಾಡಿದ ಸಚಿವರು ಸಂಸ್ಥೆಯ ಅಧಿಕಾರಿಗಳಿಗೆ ಮತ್ತು ದಾನಿಗಳಿಗೆ ಅಭಿನಂದಿಸಿದರು.
ಅಂದರೆ ಬಾಕ್ಸ್ ಬಾಕ್ಸಲ್ಲಿ ಅವರಿಗೆ ಅಗತ್ಯ ವಸ್ತುಗಳು ಏನೇನು ಬೇಕೋ ಅದನ್ನೆಲ್ಲ ಕೂಡ ಇವತ್ತು ಕಳಿಸ್ತಾ ಇದ್ದಾರೆ. ಜೊತೆಗೆ ಒಂದೆರಡು ಸಾವಿರ ಜರ್ಕಿನ್ಸ್,
ಬ್ಲ್ಯಾಂಕ್ ಜರ್ಕಿನ್ನು ಮಕ್ಕಳಿಗೆ.
ಅದು ಮನೋಹರು ಮತ್ತು ಅವರ ಸ್ನೇಹಿತರು ಒಂದೆರಡು ಸಾವಿರ ಜರ್ಕಿನ್ನು ಮತ್ತು ಏನು ಕೊಡ್ತಾರೆ ಮಕ್ಕಳಿಗೆ ಅದನ್ನು ಅದು ಅದು ಸಪ್ರೇಟಾಗಿ ಅವ್ರು ವೈಯಕ್ತಿಕವಾಗಿ ಕೊಡ್ತಾ ಇದ್ದಾರೆ.
ಮಕ್ಕಳಿಗೆ ಮಕ್ಳಿಗೂ ಸ್ಯಾರಿ, ಪಂಚೆ.
ಎಮ್ ಇ ಐಯಿಂದ ಏಳ್ನೂರು ಜನಕ್ಕೆ ಎಮ್ ಇ I ಮತ್ತು ಎಲ್ಲ
ಎಂಪ್ಲಾಯೀಸ್ ಆಫೀಸ್ ಎಂಪ್ಲಾಯೀಸ್ ಆಫೀಸ್
ಎಲ್ಲ ಎಮ್ ಇ I ಸಂಸ್ಥೆ ಸಂಸ್ಥೆ ಅಂದರೆ ಎಲ್ಲರೂ ಸೇರ್ತಾರೆ.
ಕೈಗೊಂಡಿದ್ದಾರೆ.
ಯಾರು ಅಧಿಕಾರಿಗಳು?
ಅಂದ್ರೆ ಸಿ ಎಂ ಸಿದ್ದರಾಮಯ್ಯ ಒಂದಷ್ಟು ಜನ ಸರ್, ಈಗ ವಿಜೇಂದ್ರ ಆಗಿರ್ಬೋದು, ಹೀಗೆ ಒಂದಷ್ಟು
ಯಾರು
ಪದಾಧಿಕಾರಿ.
ಮೇಲೆ ಪದಾಧಿಕಾರಿಗಳು.
ಪದಾಧಿಕಾರಿಗಳಮ್ಮ ಫ್ರೀಯಾಗಿದ್ರಲ್ಲ, ಆಡ್ತಾ ಇದ್ದಾರೆ.
ಹೌದು, ಫ್ರೀ ಆಗಿದ್ದಾರೆ ಅಂತ.
ಇನ್ನೇನಿಲ್ಲ ಅದರಲ್ಲಿ, ಬೇಳೆಕಾಳು ಏನೂ ಇಲ್ಲ.
ಓಕೆ.
ಅಲ್ಲಿ ಯಾವ ಸರ್ಕಾರಕ್ಕೆ ಯಾವ ನಷ್ಟನೂ ಆಗಿಲ್ಲ. ಸಿದ್ದರಾಮಯ್ಯನವ್ರ ಸರ್ಕಾರಕ್ಕೇನು ಯಾಮಾರಿಸ್ಬಿಟ್ಟು ಏನು ಸೈಟ್ ತೊಗೊಂಡಿಲ್ಲ. ಆ ಥರ ಸಿದ್ದರಾಮಯ್ಯವ್ರು ತೊಗೊಂಡಿರೋದು, ಅವ್ರಂದರೆ ಅವ್ರ ಮನೆಯವರು ತೊಗೊಂಡಿರೋದು ತಪ್ಪು ಅಂತಾದರೆ ಕೊಟ್ಟವರು ತಪ್ಪು.
ಹಾ.
ಯಾರು ಅಧಿಕಾರದಲ್ಲಿದ್ದರು ಆಗ ಇಪ್ಪತ್ತರಲ್ಲಿ? ಬೊಮ್ಮಾಯಿಯವರು, ಬೊಮ್ಮಾಯಿ ಅಲ್ಲ, ಯಡಿಯೂರಪ್ಪನವ್ರು ಚೀಫ್ ಮಿನಿಸ್ಟರ್ ಆಗಿದ್ದರು, ಬಸವರಾಜು ಅರ್ಬನ್ ಡೆವಲಪ್ಮೆಂಟ್ ಮಿನಿಸ್ಟರ್ ಆಗಿದ್ದರು, ಮೂಡ ಅಧ್ಯಕ್ಷರು ಬಿ ಜೆ ಪಿಯವರು.
ಹ್ಮ್.
ಈ ಅವ್ರು ತೊಗೊಂಡಿರೋ ತಪ್ಪು ಅಂತಾದರೆ ಕೊಟ್ಟವ್ರದ್ದು ಅಷ್ಟೇ ತಪ್ಪು.
ತಾವು ಕಾಂಗ್ರೆಸ್ ಇಂದ ಮಾಡ್ತಾ ಇದ್ದಾರೆ ಯಾಕೆ?
ಹೇಳ್ಬೇಕಲ್ಲಪ್ಪ, ಇವ್ರ ಬಂಡವಾಳ ಎಲ್ಲ ಜನಕ್ಕೆ, ಬಿ ಜೆ ಪಿಯವ್ರ ಬಂಡವಾಳ ಎಲ್ಲ ಹೇಳ್ಬೇಕಲ್ಲ ಅಲ್ವಾ?
ಬಿಜೆಪಿ ಹೇಳ್ತಾರೆ ಅವರಿಗೆ ಆ ಮುಡ ಹಣ ಅವ್ರ ಪಾತ್ರ ಇಲ್ಲ ಅಂದ್ರೆ ಯಾಕೆ ಜನಾಂದೋಲನ ಮಾಡ್ತಾರೆ ಇವರು?
ಇವ್ರು ಸುಳ್ಳು ಹೇಳ್ತಾರಲ್ಲ, ಸುಳ್ಳು ಹೇಳೋದನ್ನ ನಾವು ನೂರು ಸಲ ಹೇಳ್ಬಿಟ್ರೆ ನಿಜ ಆಗ್ಬಿಡುತ್ತೆ. ಅದಕ್ಕೆ ಬಿ ಜೆ ಪಿ ಹೇಳ್ತಿರೋದೆಲ್ಲ ಸುಳ್ಳು ಅಂತೇಳಿ ನಾವು ಜನಕ್ಕೆ ಹೋಗಿ ಹೇಳಬೇಕಾಗುತ್ತೆ. ರಾಜ್ಯಪಾಲರು ಶೋಕಾಸ್ ನೋಟಿಸು, ರಾಜ್ಯಪಾಲರಿಗೆ ಸಲಹೆಗಾರರು ಇರ್ತಾರೆ, ಸಲಹೆಗಾರರು ಇರ್ತಾರೆ. ಅದರಲ್ಲಿ I A S ಇನ್ನೂ ದೊಡ್ಡ ದೊಡ್ಡ ಓದಿರ್ತಕ್ಕಂಥ ವಿದ್ಯಾವಂತರನ್ನ, ಕಾನೂನು ಪಂಡಿತರನ್ನೆಲ್ಲ ಇಟ್ಕೊಂಡಿರ್ತಾರೆ ಅವರು. ಎಲ್ಲ ರಾಜ್ಯಪಾಲರು ಕೊಟ್ಟಿರ್ತಾರೆ. ಇಲ್ಲೇನಾಗಿದೆ, ಇಪ್ಪತ್ತಾರನೇ ತಾರೀಕು ನಮ್ಮ ಚೀಫ್ ಸೆಕ್ರೆಟರಿ ಗವರ್ನರು ವರದಿ ಕೇಳಿರ್ತಾರೆ ಮೂಡ ಬಗ್ಗೆ, ಅಬ್ರಹಾಂ ಕಂಪ್ಲೇಂಟ್ ಬಗ್ಗೆ. ಅದನ್ನು ಇಪ್ಪತ್ತಾರನೇ ತಾರೀಕು ಆ report chief secretary governor office ಕಳಿಸ್ತಾರೆ. ಗವರ್ನರ್ ಆಫೀಸ್ನವರು ಅದನ್ನು ಸುಮಾರು ಎಂಬತ್ತು ಪೇಜ್ಗಿಂತಲೂ ಹೆಚ್ಚಿರುತ್ತೆ. ಅದನ್ನು ಓದಿ ಆಮೇಲೆ ಶೋಕಾಸ್ ನೋಟಿಸಲ್ಲಿ ಮೊದಲು ಇವ್ರು ಏನು ವರದಿ ಕೇಳಿದರು, ಆ ವರದಿ ಸರಿಯಾಗಿದೆಯೋ ಇಲ್ಲೋ ಅನ್ನೋದನ್ನು ಕೂಡ ನೋಡಲಿಲ್ಲ ಅವರ ಆಫೀಸಲ್ಲಿ. ಅವರ ಆಫೀಸಲ್ಲಿ ಅದೆಲ್ಲ ಪರಾಮರ್ಶೆ ಮಾಡದೆ, ಬಂದಿರತಕ್ಕಂಥ ಚೀಫ್ ಸೆಕ್ರೆಟರಿ ಕಳಿಸಿರ್ತಕ್ಕಂಥ ರಿಪೋರ್ಟ್ನು ಕೂಡ ನೋಡದೆ ಮುಖ್ಯಮಂತ್ರಿಗಳ ಮೇಲೆ ನೋಟಿಸ್, ಮುಖ್ಯಮಂತ್ರಿಗಳಿಗೆ ನೋಟಿಸ್ ಕೊಟ್ಟಿದ್ದು, ಇದು ದೆಹಲಿಯಿಂದ ಅವರ ಹೈಕಮಾಂಡ್, ದೆಹಲಿ ಗವರ್ನರ್ ಅವರ ಹೈಕಮಾಂಡ್ ಇದೆಯಲ್ಲ, ಅವರ ನಿರ್ದೇಶನದಂತೆ ಕೊಟ್ಟಿದ್ದಾರೆ ಅಂತ ಜನ ಭಾವಿಸ್ತಾರೆ. ಲೋಕಾಯುಕ್ತ ಸಂತೋಷ್ ಹೆಗ್ಡೆ ಅವರು ವರದಿ ಕೊಟ್ಟಿದ್ದರು. ಸಂತೋಷ್ ಹೆಗ್ಡೆ ಅವರು ಲೋಕಾಯುಕ್ತರಾಗಿದ್ದರು, ಅವರೇ ವರದಿ ಕೊಟ್ಟಿದ್ದರು ಈ ಥರ ಅಕ್ರಮ ಆಗಿದೆ ಅಂತ ಲೋಕಾಯುಕ್ತರೇ ರಿಪೋರ್ಟ್ ಕೊಟ್ಟಿದ್ದರು. ಅದರಿಂದ ಆವತ್ತು ಗವರ್ನರ್ ಅವರು ಕೊಟ್ಟರು. ಇವತ್ತು ಎಲ್ಲಿ ಕೊಟ್ಟಿದ್ದಾರೆ? ಯಾರೂ ಕೊಟ್ಟಿಲ್ಲ. ಇಲ್ಲ ಸಿ ಒ ಡಿನಲ್ಲಿ ಏನೋ ಕೇಸ್ ಇದೆಯಾ, ಅಥವಾ ಲೋಕಾಯುಕ್ತದಲ್ಲಿ ಏನಾದರೂ ಕೇಸ್ ಇದೆಯಾ, ಅಥವಾ ಇದ್ರ ಮೇಲೆ ಎಸ್ ಐ ಟಿ ಏನಾದರೂ ವರದಿ ಕೊಟ್ಟಿದೆಯಾ? ಯಾರು ಏನು ಯಾವ ವರದಿನೂ ಕೊಟ್ಟಿಲ್ಲ.
ಅಂತ ಈಗಾಗಲೇ ಮಾತು ಚೆನ್ನಾರೆಡ್ಡಿ ಅಂತೇಳಿ.
ಯಾರು ಅದು ಅಲ್ಲಿ ತನಿಖೆ ಮಾಡ್ತಾರೆ ಬಿಡಿ, ತಪ್ಪಿದ್ರೆ ಅವ್ರ ಮೇಲೆ ಕ್ರಮ ತಗೊಳ್ಳಿ.
ಅದೇ ಇವತ್ತೇನು ಆ, ಕೇರಳ ಭಾಗದಲ್ಲಿ ಹಾಗೂ ನಮ್ಮ ಕೊಡಗು ಭಾಗದಲ್ಲಿ ಗುಡ್ಡ ಕುಸಿದು ನೆರೆ ಸಂತ್ರಸ್ತದಲ್ಲಿ ಜನ ಸಂಕಷ್ಟದಲ್ಲಿದ್ದಾರೆ. ಸಂಕಷ್ಟದಲ್ಲಿರ್ತಕ್ಕಂಥ ಸಂದರ್ಭದಲ್ಲಿ ಆ, ಪ್ರತಿ ಬಾರಿನೂ ನಾವು ಈ ರೀತಿಯಾದಂಥ ಒಂದು ಸಹಾಯ ಹಸ್ತನ ಚಾಚತಕ್ಕಂಥ ನಮ್ಮ ಒಂದು ಆ ತಂಡದಿಂದ ನಡೀತಾ ಇತ್ತು. ಅದರಲ್ಲಿ ಈ ಬಾರಿ ವಿಶೇಷವಾಗಿ ನಮ್ಮ ಮೈಸೂರು ಎಲೆಕ್ಟ್ರಿಕಲ್ ಇಂಡಸ್ಟ್ರಿ ಸಂಸ್ಥೆಯ ಅಧ್ಯ ಪದಾಧಿಕಾರಿಗಳು ಹಾಗೂ ಮಾನ್ಯ ವ್ಯವಸ್ಥಾಪಕ ನಿರ್ದೇಶಕರೆಲ್ಲ ಸೇರಿ ನಮ್ಮ ವ್ಯಾಪ್ತಿ ಒಳಗಡೆನೆ ಇದನ್ನ ಕೊಡಬೇಕಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಸಂಸ್ಥೆಯ ಪರವಾಗಿ ಹಾಗೂ ಸಿಬ್ಬಂದಿ ಹಾಗೂ ನೌಕರರ ಒಂದು ಹಣದಿಂದ ಇವತ್ತು ನೆರೆ ಸಂತ್ರಸ್ತರಿಗೆ ಈ ಒಂದು ಸಾಮಗ್ರಿಗಳನ್ನ ವಿತರಣೆ ಮಾಡ್ತಾ ಎಂಟುನೂರು ಜನಕ್ಕೆ ಈ ಒಂದು ಪ್ಯಾಕೇಜ್ ನೀಡ್ತಾ ಇದ್ವಿ. ಆ ಮಕ್ಕಳಿಗೆ ಸುಮಾರು ಒಂದು ಐನೂರು ಜನ ಮಕ್ಕಳಿಗೆ ಹಾಗೂ ಹಿರಿಯರಿಗೆ ಅಗತ್ಯ ಉಡುಪುಗಳನ್ನ ಸಹ ರವಾನೆ ಮಾಡ್ತಾ ಇದ್ವಿ.
ನೆರೆ ಏನು ಹಾವಳಿಯಾಗಿದೆ, ಅದಕ್ಕೆ ಸಂಬಂಧಪಟ್ಟಂಗೆ ನಾವು ನಮ್ಮ ಸಂಸ್ಥೆ ವತಿಯಿಂದ ಹಾಗೂ ಮಾನ್ಯ ಅಧ್ಯಕ್ಷರ ಒಂದು ವೈಯಕ್ತಿಕ ನಿಲುವಿನಿಂದನೂ ಕೂಡ ಇದನ್ನು ನಾವು ಎರಡು ವಯನಾಡು ಮತ್ತು ಕರ್ನಾಟಕದ ಭಾಗಗಳಿಗೆ ಕಳಿಸ್ಕೊಡ್ತಾ ಇದ್ದೇವೆ. ಸಂಸ್ಥೆಯ ಒಂದು ಒಳ್ಳೆಯ ಹಿತ ಒಂದು ದೃಷ್ಟಿಕೋನದಿಂದ ಮತ್ತು ಒಂದು ಒಳ್ಳೆ ಕಾರ್ಯ ಕಾರ್ಯಕ್ರಮಗಳನ್ನು ರೂಪಿಸ್ತಾ ಇದ್ದೇವೆ ಮಾನ್ಯ ಅಧ್ಯಕ್ಷರವರ ಒಂದು ನಿರ್ದೇಶನದ ಮೇರೆಗೆ ಮತ್ತು ಎಲ್ಲ ನಮ್ಮ ಸಿಬ್ಬಂದಿ ಮಿತ್ರರ ಒಂದು ಸಹಯೋಗದೊಂದಿಗೆ ನಾವು ಮಾಡ್ತಾ ಇದ್ದೇವೆ. ಇಂಥ ಕಾರ್ಯಕ್ರಮಗಳು ಸಂಸ್ಥೆಗೆ ಬಹಳ ಪ್ರಮುಖವಾಗಿ ಬರ್ತದೆ. ಮಾನವೀಯತೆ ಮೌಲ್ಯಗಳಿಗೂ ಕೂಡ ನಾವು ಕೆಲವೊಂದು ಒತ್ತುಗಳನ್ನು ಕೊಡಬೇಕಾಗ್ತದೆ. ಸುಮಾರು ಏಳುನೂರು ಕುಟುಂಬಗಳಿಗೆ ಇದರಿಂದ ಆ, ಉಪಯೋಗ ಆಗ್ತದೆ. ಮತ್ತು ಪ್ರತಿಯೊಂದು ಕಿಟ್ನಲ್ಲೂ ಕೂಡ ಸ ಅಗತ್ಯ ವಸ್ತುಗಳು ಇದ್ದಾವೆ, ಆ, ಮತ್ತೆ ಜರ್ಕಿನ್ಸ್ಗಳು ಇದ್ದಾವೆ, ಬೆಡ್ಶೀಟ್ಸ್ಗಳು ಇದ್ದಾವೆ, ದಿನನಿತ್ಯದ ಸಾಮಗ್ರಿಗಳು ಕೂಡ ಅದರಲ್ಲಿ ಆ, ಇದೆ ಅಂತೇಳಿ ನಾನು ಮ- ಮೌಲ್ಯಗಳು ಬಹಳ ಮುಖ್ಯ ಆಗ್ತದೆ ಮನುಷ್ಯನಿಗೆ. ಆ ಮೌಲ್ಯಗಳು ಇದ್ದಾಗ ಆ ಮನುಷ್ಯತ್ವದ ಒಂದು ಅವಧಿನಲ್ಲಿ ಆ ಒಂದು ನಿರ್ದೇಶನದ ಮೇರೆಗೆ ಅಥವಾ ಮಾನ್ಯ ನಮ್ಮ ಚೇರ್ಮನ್ ಅವರು ತೆಗೆದುಕೊಂಡ ಒಂದು ಆ ಒಂದು ತೀರ್ಮಾನ ಏನಿದೆ ಅದು ಪ್ರಮುಖವಾಗಿರ್ತಕ್ಕಂಥ ತೀರ್ಮಾನ ಆಗಿರ್ತದೆ. ಆ ಮೌಲ್ಯಗಳಿಗೆ ನಾವು ಎಂದಿಗೂ ಕೂಡ ಬೆಲೆ ಕೊಡಬೇಕು.